ಹಾಯ್ ಹಲೋ ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ welcome back to Kannada Cric Hungama. ಬರ್ರಿ ಇವತ್ತಿನ ಒಂದು ಐದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ್ರಿ. ಅದಕ್ಕಿಂತ ಮೊದಲು ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಮೊದಲು ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡೋದು ಮರಿಬೇಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಏನೆಲ್ಲ ಅಪ್ಡೇಟ್ಸ್ ಇದಾವಪ್ಪ ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಐತೆ ನೋಡ್ರಿ ಫ್ರೆಂಡ್ಸ್, ಫಸ್ಟ್ ಅಪ್ಡೇಟ್. ಇಂಡಿಯಾ ಏನೈತಲ್ಲ ಟೆಸ್ಟ್ ಮ್ಯಾಚ್ಗಳಲ್ಲಿ ಒಂದು ಕೆಲವೊಂದಿಷ್ಟು ಪ್ಲೇಸ್ಗಳಲ್ಲಿ ತುಂಬ ದಿನಗಳಿಂದ ವಿನ್ ಆಗಿರಲಿಲ್ಲ. ಆ ಒಂದು ಜಾಗದಲ್ಲಿ ಈಗ ಎರಡು ಸಾವಿರದ ಹದಿನೆಂಟರಿಂದನೂ ಕೂಡ ಒಂದು ಅದ್ಭುತ ಪ್ರದರ್ಶನ ಕೊಟ್ಟು ವಿನ್ ಆಗೈತಿ. ಈಗ ಜಸ್ಟ್ ಬಂದಿರೋದು ಏನಪ್ಪ ಅಂದರೆ ಮ್ಯಾಂಚೆಸ್ಟರ್ ಒಳಗೆ ಮಾತ್ರ ಒಂದು ಎಂಬತ್ತೊಂಬತ್ತು ವರ್ಷಗಳಿಂದನೂ ಕೂಡ ಭಾರತ ಗೆದ್ದಿಲ್ಲ. ಈ ಒಂದು ಎಂಬತ್ತೊಂಬತ್ತು ವರ್ಷದ ದಾಖಲೆ ಏನಾದರೂ ಭಾರತದವ್ರು ಮೀರಿಸ್ತಾರ ಅಂತ ಹೇಳಿ ನಾವೆಲ್ಲ ಕಾದು ನೋಡಬೇಕಾಗೈತಿ. ಯಾಕಂದ್ರೆ ಎರಡು ಸಾವಿರದ ಹದಿನೆಂಟರಾಗ ಮೆಲ್ಬೋರ್ನ್ ಒಳಗೆ ಗೆಲ್ತಾರೋ ಮೂವತ್ತೇಳು ವರ್ಷ ಆದ ಬಳಿಕ. ಅದು ಆದಮೇಲೆ ಎರಡು ಸಾವಿರದ ಇಪ್ಪತ್ತೊಂದರೊಳಗೆ ಬ್ರಿಸ್ಬೇನ್ ಒಳಗೆ ಗೆಲ್ತಾರೋ ಎಪ್ಪತ್ನಾಲ್ಕು ವರ್ಷ ಆದಮೇಲೆ. ಇನ್ನು ಎರಡು ಸಾವಿರದ ಇಪ್ಪತ್ತೊಂದರೊಳಗೆ the Oval ಒಳಗೂ ಕೂಡ ಐವತ್ತು ವರ್ಷ ಆದಮೇಲೆ ಫಸ್ಟ್ ಮ್ಯಾಚ್ ಗೆಲ್ತಾರೆ. ಅದು ಆದ ನಂತರ ಎರಡು ಸಾವಿರದ ಇಪ್ಪತ್ತೊಂದರೊಳಗೂ ಕೂಡ ಸೆಂಚುರಿಯನ್ ಒಳಗೆ ಹನ್ನೊಂದು ವರ್ಷ ಬಳಿಕ ಭಾರತ ಗೆಲ್ತೈತಿ. ಅದು ಆದ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಕೇಪ್ಟೌನ್ ಒಳಗೂ ಕೂಡ ಮೂವತ್ತೊಂದು ವರ್ಷ ಆದಮೇಲೆ ಭಾರತ ಟೆಸ್ಟ್ ಮ್ಯಾಚ್ ಗೆಲ್ತಾರು. ಅದು ಆದ ನಂತರ ಮೊನ್ನೆ ತಾನೇ ನಡೆದಿರ್ತಕ್ಕಂಥ ಮ್ಯಾಚ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಬಿರ್ಮಿಂಗ್ ಹಾಗೂ ಹ್ಯಾಮ್ ಒಳಗೂ ಕೂಡ ಐವತ್ತು ಒನ್ ಐವತ್ತೆಂಟು ವರ್ಷ ಆದಮೇಲೆ ಭಾರತ ಫಸ್ಟ್ ಟೈಮ್ ಗೆಲ್ತೈತಿ. ಈಗ ನೆಕ್ಸ್ಟ್ ಇರೋದು ಏನಪ್ಪ ಅಂದ್ರೆ ಮ್ಯಾಂಚೆಸ್ಟರ್ ಒಳಗೆ. ಮ್ಯಾಂಚೆಸ್ಟರ್ ಒಳಗೆ ಭಾರತ ಎಂಬತ್ತೊಂಬತ್ತು ವರ್ಷಗಳವರೆಗೂ ಕೂಡ ಆಡೈತಿ, ಆದ್ರೆ ಅಲ್ಲಿ ಒಂದು ಮ್ಯಾಚನ್ನು ಕೂಡ ಗೆದ್ದಿಲ್ಲ. ಈ ಒಂದು ಮ್ಯಾಚ್ ಗೆದ್ದು ಏನಾದರೂ ದಾಖಲೆ ನಿರ್ಮಿಸ್ತಾರ ಅಂಥೇಳಿ ನಾವೆಲ್ಲ ಕಾದು ನೋಡಬೇಕಾಗೈತಿ. ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಮ್ಯಾಚ್ ಗೆಲ್ಲಲಿ ಅಂತ ಹೇಳಿ ನಾವೆಲ್ಲ ದೇವ್ರ ಹತ್ರ ಕೇಳ್ಕೊಳ್ಳೋಣ ಅಂತ ಹೇಳ್ತಾರೆ. ಐತೆ ನೋಡ್ರಿ ಎರಡನೇ ಅಪ್ಡೇಟ್. ಎರಡನೇ ಅಪ್ಡೇಟ್ ಏನಪ್ಪ ಅಂತಂದ್ರೆ ಭಾರತ ನಾಲ್ಕನೇ ಟೆಸ್ಟ್ ಏನು ಆಡತೈತಿ, ಆ ನಾಲ್ಕನೇ ಟೆಸ್ಟ್ ಗಾಯದ ಸಮಸ್ಯೆ ಭಾಳನ ಕಾಡತೈತಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಮೇನ್ ಮೂರು ಜನ ಬೌಲರ್ಸ್ ಈಗ ಇಂಜುರಿಯಿಂದ ಬರಳಕ್ ಇಂಜುರಿಯಿಂದ ಬಳಲಕತ್ತಾರು. ಅವರು ಯಾರ್ಯಾರಪ್ಪ ಅಂದ್ರೆ ಅರ್ಷದೀಪ್ ಅವರು ಒಂದು ಬಾಲಿಂಗ್ ಮಾಡೋ ಹ್ಯಾಂಡ್ಗೆ ಕೂಡ ಗಾಯ ಮಾಡ್ಕೊಂಡಿದ್ದರು. ಅವರು ಒಂದು ನಾಲ್ಕನೇ ಟೆಸ್ಟ್ ಆಡಂಗಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಆಕಾಶ್ ದೀಪ್ ಅವರು ಕೂಡ ಅವ್ರಿಗೂ ಗ್ರೋಯಿನ್ ಇಂಜುರಿ ಆಗೈತಿ. ಗ್ರೋಯಿನ್ ಇಂಜುರಿ ಅಪ್ಪ ಅಂದ್ರೆ ತೊಡೆಸಂದು ಗಾಯ ಮಾಡಿಕೊಂಡು ಅವರು ಕೂಡ ಈ ಒಂದು ನಾಲ್ಕನೇ ಪಂದ್ಯದಿಂದ ಹೊರಗುಳಿಯಾಕತ್ತಾರು. ಇನ್ನು ನಿತೀಶ್ ಕುಮಾರ್ ರೆಡ್ಡಿ ಅವರಂತೂ ಈ ಸೀರೀಸಿಂದನೂ ಹೊರಗೆ ಉಳಿದಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರಿಗೆ ನೀ ಪ್ರೇ ಪ್ರಾಬ್ಲಮ್ ಐತಿ, ಮೊಣಕಾಲು ಪ್ರಾಬ್ಲಮಿಂದಾಗಿ ಅವರು ಈ ಒಂದು ಪೂರ್ತಿ ಸೀರೀಸಿಂದನೂ ಹೊರಗೆ ಉಳಿಯಾಕತ್ತಾರು. ಇನ್ನು ಒಬ್ಬರು ಬೌಲರು ಹೊಸದಾಗಿ ಭಾರತ ಭಾರತದಿಂದ ಇಂಗ್ಲೆಂಡ್ಗೆ ಪ್ರವಾಸ ಬೆಳೆಸಿದಾರೆ. ಅವ್ರು ಯಾರಪ್ಪ ಅಂತಂದ್ರೆ ಅನ್ಶುಲ್ ಕಾಂಬೋಜ್ ಅಂತ ಹೇಳಿ ಒಬ್ಬ ಪ್ಲೇಯರ್ಸ್, ಅದ್ಭುತವಾದಂಥ ಪ್ಲೇಯರ್ಸು. ಇವರು ನಾಲ್ಕನೇ ಟೆಸ್ಟ್ಗೆ ಪಾದಾರ್ಪಣೆ ಮಾಡುವಂಥ ಚಾನ್ಸಸ್ ತುಂಬಾ ಐತೆ ಅಂತಲೇ ಹೇಳ್ಬೋದು ನೋಡ್ರಿ. ಇನ್ನು ಜಸ್ಪ್ರೀತ್ ಬುಮ್ರಾ, ಸಿರಾಜ್ ಅವ್ರ ಜೊತೆ ಅನ್ಶುಲ್ ಕಾಂಬೋಜ್ ಅವರು ಒಂದು ಬೌಲಿಂಗ್ ಮಾಡೋ ಚಾನ್ಸಸ್ ಸಿಗ್ತೈತೆ ಅಂತಲೇ ಹೇಳ್ಬೋದು ನೋಡ್ರಿ. ಇಲ್ಲಿ ಐತೆ ನೋಡ್ರಿ ಥರ್ಡ್ ಅಪ್ಡೇಟ್. ನಿನ್ನೆ ನಡೆದಿರ್ತಕ್ಕಂಥ ಆಸ್ಟ್ರೇಲಿಯಾ ಮತ್ತು ವೆಸ್ಟ್ ಇಂಡೀಸ್ ಮ್ಯಾಚ್ ಒಳಗೆ ಡೆಬ್ಯೂ ಮ್ಯಾಚ್ ಒಳಗನ ಕೂಡ ಐವತ್ತು ರನ್ ಹೊಡೆದಿರ್ತಕ್ಕಂಥ ಮೂರನೇ ಬ್ಯಾಟರ್ ಆಗ್ತಾರೆ ಮಿಚೆಲ್ ಓನ್ ಅವರು. ಇವರು ಒಬ್ಬರು ಇದುವರೆಗೂ ಕೂಡ ಬ್ಯಾ ಟಿ ಟ್ವೆಂಟಿ ಪಾದಾರ್ಪಣೆ ಮಾಡಿ ಹೊಡೆದಿರ್ತಕ್ಕಂಥ ಮೂರನೇ ಬ್ಯಾಟ್ಮನ್ ಆಗ್ತಾರೆ. ಇದುವರೆಗೂ ಎರಡು ಸಾವಿರದ ಐದರೊಳಗೆ ರಿಕ್ಕಿ ಪಾಂಟಿಂಗ್ ಅವರು ಫಸ್ಟ್ ಟೈಮ್ ನ್ಯೂಜಿಲೆಂಡ್ ಒಳಗೆ ನ್ಯೂಜಿಲೆಂಡ್ದವ್ರ ವಿರುದ್ಧ ಐವತ್ತು ರನ್ ಹೊಡೆದಿರ್ತಾರೆ. ಅದಾದಮೇಲೆ ಎರಡು ಸಾವಿರದ ಒಂಬತ್ತರೊಳಗೆ ಡೇವಿಡ್ ವಾರ್ನರ್ ಅವರು ಸೌತ್ ಆಫ್ರಿಕಾದವ್ರ ಜೊತೆ ಫಿಫ್ಟಿ ರನ್ ಹೊಡೆದಿರ್ತಾರೆ. ಆಮೇಲೆ ಮೂರನೇ ಪ್ಲೇಯರ್ ಆಗಿ ಮಿಚೆಲ್ ಓನ್ ಅವರು ಎರಡು ಸಾವಿರದ ಇಪ್ಪತ್ತೈದು ನಿನ್ನೆ ನಡೆದಿರ್ತಕ್ಕಂಥ ಮ್ಯಾಚ್ ಒಳಗೆ ವೆಸ್ಟ್ ಇಂಡೀಸ್ದವ್ರ ಜೊತೆ ಐವತ್ತು ರನ್ ಹೊಡಿತಾರೆ. ಅದ್ರ ಜೊತೆ ಒಂದು ವಿಕೆಟನ್ನು ತೆಗಿತಾರೋ. ಅದಾದಮೇಲೆ ಇಪ್ಪತ್ತು ಕೇವಲ ಇಪ್ಪತ್ತೇಳು ಬಾಲ್ನೊಳಗೆ ಐವತ್ತು ರನ್ ಹೊಡೆದಿರ್ತಕ್ಕಂಥ ಬ್ಯಾಟ್ಸ್ಮನ್ ಇವರಾಗಿ ಒಂದು ಯಾರಪ್ಪ ಆಸ್ಟ್ರೇಲಿಯಾದವ್ರು ಗೆಲ್ಲೋದಕ್ಕೆ ಒಂದು ಅನುಕೂಲ ಮಾಡ್ತಾರಂತ ಹೇಳ್ಬೋದು ನೋಡ್ರಿ. ನೋಡ್ರಿ, fourth update A B de Villiers ಅವ್ರ ಬಗ್ಗೆ ಹೇಳಬೇಕಪ್ಪ ಅಂದ್ರೆ ಮಾತ ಬರಂಗಿಲ್ಲ. ಯಾಕಂದ್ರೆ ಎ ಬಿ ಡಿವಿಲಿಯರ್ಸ್ ಅವರು ಅಂತಂದ್ರೆ ಆರ್ ಸಿ ಬಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಆರ್ ಸಿ ಬಿದವ್ರ ಜೊತೆ ಅವರು ಒಂದು ಬಾಂಧವ್ಯ ಹೆಂಗೈತಪ್ಪ ಅಂದ್ರೆ ಅದ್ಭುತವಾದ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಎ ಬಿ ಡಿ ಅವರು ಮೊನ್ನೆ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಆರ್ ಸಿ ಬಿ ಗೆದ್ದಾಗ ಅವರ ಒಂದು ಭಾವನಾತ್ಮಕ ಸಂದೇಶನ ಗೊತ್ತಾಗ್ತೈತಿ, ಆರ್ ಸಿ ಬಿ ಮೇಲೆ ಎಷ್ಟು ಅವ್ರ ಅಭಿಮಾನ ಐತಿ ಅಂತ ಹೇಳಿ ಅವರು ಮತ್ತೊಮ್ಮೆ ಪ್ರೂವ್ ಮಾಡಿದಾರೆ ನೋಡ್ರಿ. ಆರ್ ಸಿ ಬಿ ಮೇಲಿನ ಅಭಿಮಾನ ಎತ್ತಿ ತೋರಿಸಿದಾರೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಈಗ ಅವರು ಒಂದು ವರ್ಲ್ಡ್ ಚಾಂಪಿಯನ್ ಒಳಗೆ ಆಡಕತ್ತಾರು, ವರ್ಲ್ಡ್ ಚಾಂಪಿಯನ್ಶಿಪ್ ಆಫ್ ಲೆಜೆಂಡ್ಸ್ ಒಳಗೆ ಆಡಕ್ಕೆ ಬಂದರು. ಆ ಒಂದು ಆಡುವ ಒಂದು ಪಂದ್ಯದೊಳಗೆ ಅವರು ಒಂದು ಬ್ಯಾಗ್ ಕಿಟ್ಟನ್ನು ಕೂಡ ಆರ್ ಸಿ ಬಿದನ್ನ ಯೂಸ್ ಮಾಡಕತ್ತಾರು ಅಂತ ಅದ್ರ ಮೇಲೆ ಗೊತ್ತಾಗ್ತೈತಿ ಆರ್ ಸಿ ಬಿ ಮೇಲೆ ಪ್ರೀತಿ, ವಿರಾಟ್ ಕೊಹ್ಲಿ ಅವ್ರ ಮೇಲೆ ಇರುವಂಥ ಅಭಿಮಾನ ಎಷ್ಟೈತಿ ಅಂತ ಹೇಳಿ ಒಂದು ಅದ್ಭುತವಾಗಿ ಕಾ ಎದ್ದು ಕಾಣ್ತೈತಿ ಅಂತಲೇ ಹೇಳ್ಬೋದು. ಇದೇ ರೀತಿ ಎ ಬಿ ಡಿ ಅವರು ಒಂದು ಆರ್ ಸಿ ಬಿಗೆ ಸಪೋರ್ಟ್ ಮಾಡಲಿ ಅಂತ ಹೇಳ್ತೀನಿ. ಯಾರ್ಯಾರು ಎ ಬಿ ಡಿನ ಇಷ್ಟಪಡ್ತೀರಿ ನೋಡ್ರಿ, ಅವ್ರು ಕೆಳಗೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ವಿಡಿಯೋ ನಿಮಗೇನಾರು ಇಷ್ಟ ಆಗಿತ್ತಪ್ಪ ಅಂದ್ರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಅಂತ ಹೇಳಿ ಮತ್ತೆ ಸಿಗೋಣ್ರಿ ಮುಂದಿನ ವಿಡಿಯೋದಾಗ. ಟಾಟಾ, ಬಾಯ್ ಬಾಯ್.